ಮೈಸೂರು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದ ಇಬ್ಬರು ಮಹನೀಯರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಸನ್ಮಾನಿಸಲಾಯಿತು. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾ ಮಂಟಪದಲ್ಲಿ ಸಾಹಿತಿ ಜಯಪ್ಪ ಹೊನ್ನಳ್ಳಿಯವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರನ್ನು ಸನ್ಮಾನಿಸಿದರು.
ರಕ್ಷಣಾ ವೇದಿಕೆ ಈ ನವೆಂಬರ್ ಮಾಸದಲ್ಲಿ ಕನ್ನಡ ನಾಡುನುಡಿಗಾಗಿ ತಮ್ಮನ್ನೇ ಸಮರ್ಪಣೆ ಮಾಡಿಕೊಂಡು ತಮ್ಮ ಸಾಧನೆಗಳಿಗೆ ಪ್ರಶಸ್ತಿಯನ್ನು ಪಡೆದಂಥ ಇಬ್ಬರು ಗಣ್ಯರನ್ನು ಗೌರವಿಸುವಂಥ ಕೆಲಸವನ್ನು ಇವತ್ತು ಈ ನಮನ ಕಲಾಮಂಟಪದ ಈ ಪವಿತ್ರ ಅಂಗಳದಲ್ಲಿ ಆಯೋಜನೆಯನ್ನು ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಕಾರಣರಾದ ರಾಜಶೇಖರ್ ಅವರು ಈಗಾಗಲೇ ವೇದಿಕೆ ಮೇಲೆ ಮಾತನಾಡಿದಂಥ ಎಲ್ಲರೂ ಕೂಡ ಹೇಳಿದ್ದಾರೆ. ತಮ್ಮ 6 ವರ್ಷಗಳ ಈ ಒಂದು ಅವಧಿನಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಬಂಧುಗಳೇ, ಕನ್ನಡ ಹೋರಾಟ ಆರಂಭ ಆಗಿದ್ದೆ ಮೈಸೂರಿನಲ್ಲಿ. ಮೈಸೂರಿನಿಂದ ಆರಂಭಗೊಂಡು ಆಮೇಲೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿರ್ಬೋದು, ಬೆಳಗಾವಿ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಈ ಭಾಗಗಳಿಗೆಲ್ಲ ವಿಸ್ತರಣೆಗೊಂಡಿದ್ದು ಅದು ಮೈಸೂರು ಮೂಲಕವೇ. ಅಂಥ ಒಂದು ಪವಿತ್ರವಾದ ಈ ನೆಲ, ಈ ಮೈಸೂರಿನ ಈ ಸಾಂಸ್ಕೃತಿಕ ನಗರಿಯ ಈ ನೆಲದಲ್ಲಿ ಅನೇಕ ಹೋರಾಟಗಳು ನಡೆದಿದೆ. ಅನೇಕ ಹೋರಾಟಗಾರರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಕನ್ನಡವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. 70 ವರ್ಷಗಳು ಕಾಣ್ತಾ ಇರುವಂಥ ಈ ರಾಜ್ಯೋತ್ಸವದ ಪರಿಕಲ್ಪನೆಯೂ ಕೂಡ ಅದೆಲ್ಲವೂ ಕೂಡ ಹೋರಾಟಗಾರರದೇ. ಹೋರಾಟಗಾರರೇ ಈ ರಾಜ್ಯೋತ್ಸವದ ಆರಂಭವನ್ನು ಮಾಡಿದಂಥದ್ದು ಕೂಡ. ಅಂಥ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ನಿರಂತರವಾಗಿ ಮೈಸೂರಿನಲ್ಲಿ ಆಚರಣೆ ಮಾಡೋದ್ರ ಮೂಲಕ ಈಗಾಗಲೇ ಹೇಳಿದ ಹಾಗೆ ಕನ್ನಡಕ್ಕೆ ಆಗ್ತಾ ಇರುವಂಥ ಅನ್ಯಾಯಗಳು, ಕನ್ನಡಿಗರಿಗೆ ಆಗ್ತಾ ಇರುವಂಥ ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ನಿತ್ಯ ನಿರಂತರವಾಗಿ ಒಂದಲ್ಲ ಒಂದು ಹೋರಾಟಗಳನ್ನು ಮಾಡೋದ್ರ ಮೂಲಕ ಈ ಮೈಸೂರಿಗೆ ಒಂದು ಅಸ್ಥಿಭಾರವನ್ನು ಹಾಕಿದಂಥ ರಾಜಶೇಖರ್ ಅವರೇ, ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಅತ್ಯಂತ ಈ ನಾಡಿನ ಶ್ರೇಷ್ಠ ಕವಿಗಳು, ಸಂಘಟಕರು, ಮತ್ತು ಈಗಾಗಲೇ ಹೇಳಿದ ಹಾಗೆ ಶಿಕ್ಷಕರು, ಮತ್ತು ಜಯಪ್ಪ ಇದ್ದಲ್ಲಿ ಒಂದು ಒಳ್ಳೆಯ ವಾತಾವರಣ ಇರ್ತದೆ. ಆ ಮಾತುಗಳಿದೆಯಲ್ಲ, ಯಾಕೆಂತ ಹೇಳಿದರೆ ಸಾಹಿತ್ಯ ಅಂತ ಹೇಳಿದರೆ ಅದು ಎಲ್ಲರಿಗೂ ಕೂಡ ಸ್ವಹಿತವನ್ನು ಬಯಸುವಂಥದ್ದು.
ಎರಡನೇದೇನು ಅಂತಂದರೆ, ನಾವು ಹೋರಾಟನ ಕಡಿಮೆ ಮಾಡೋದು ಅಂದರೆ ಸುಮಾರು 96 ಕೇಸ್ಗಳಿದೆ ನನ್ನ ಮೇಲೆ. ಈಗ 12ಕ್ಕೆ ಬಂದು ನಿಂತಿದೆ. ನಾಳೆ ಬೆಳಗ್ಗೆ ನಮ್ಮ ಚಂದ್ರು ನಾನು ಇಬ್ಬರು ನ್ಯಾಯಾಲಯಕ್ಕೆ ಹೋಗಬೇಕು ಅಂತಿದ್ರು. ತಿಂಗಳಿಗೆ 15 ದಿವಸ, ಇವತ್ತು ನಾವು ನ್ಯಾಯಾಲಯದಲ್ಲಿ 15 ದಿವಸ ನಿಂತ್ಕೊತೀವಿ. ಭಾಳ ಜನಕ್ಕೆ ಗೊತ್ತಿಲ್ಲ. ಎಲ್ಲೋ ಬಾಟ ಹಿಡಿದ್ಬಿಟ್ಟು ಚಳುವಳಿ ಮಾಡಿದ್ರು, ಬಾಟ ಹಿಡಿದ್ಬಿಟ್ಟು ಹೋರಾಟ ಮಾಡಿದ್ರು, ಬಾಟ ಹಿಡಿದು ಅರೆಸ್ಟ್ ಮಾಡಿದ್ರು, ಬಾಟ ಹಿಡಿದು ಬಿಟ್ಟರು ಅಂತ ಹೇಳ್ತಾರೆ. ಆದರೆ ಆ ನೋವು ನಮಗೆ ಗೊತ್ತು, ಚಂದ್ರು ಗೊತ್ತು, ರಾಜಶೇಖರ್ ಗೊತ್ತು.
ಆ ಭಾಗವಹಿಸುವ ಪ್ರಯುಕ್ತ ಇವತ್ತು ಜಿಲ್ಲಾಡಳಿತ ಅವರಿಬ್ಬರಿಗೂ ರಾಜ್ಯೋತ್ಸವ ಪ್ರಶಸ್ತಿನ ನೀಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕಾದ್ರೆ ನಾವುಗಳು ಕಾರಣ. ಚಂದ್ರಶೇಖರ್, ನಾವು ಆ ಕಮಿಟಿಲಿದ್ದೀವಿ. ಆ ಕಮಿಟಿಲಿದ್ದು ಯಾರ್ಯಾರು ನಾಡು ನುಡಿ ಸೇವೆ ಸಲ್ಲಿಸ್ತಾರೆ, ಸಮಾಜಕ್ಕೆ ಸೇವೆ ಸಲ್ಲಿಸ್ತಾರೆ ಅಂತ ಮಹಾನುಭಾವರನ್ನ ನವೆಂಬರ್ ರಾಜ್ಯೋತ್ಸವ ದಿವಸ ಜಿಲ್ಲಾ ಆಡಳಿತದಿಂದ ಮೈಸೂರಿನ ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕನ್ನಡ ಸಂಘ ಸಂಸ್ಥೆಯವರಿಗೆ, ಮಹಿಳಾ ಮಣಿಗಳಿಗೆ ಇವರ ಸೇವೆಯನ್ನು ಗುರುತಿಸಿ, ಪರಿಗಣಿಸಿ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ ನಾವು ಚಂದ್ರ ಎಲ್ಲ ಸೈನ್ ಹಾಕಿ ಕೊಡ್ತೀವಿ. ಅದರಿಂದ ನಂಜುಂಡಿಗೂ ಹಾಗೆ ಮಾಡಿದ್ವಿ, ಶಿವಕುಮಾರ್ಗೂ ಹಾಗೆ ಮಾಡಿದ್ವಿ ನಾವು. ಆಯ್ತಾ?
ಬಹಳ ಬಲಿಷ್ಠವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುನ್ನುಗ್ತಾ ಇದೆ. ಒಳ್ಳೆ ಎಲ್ಲ ವಿಚಾರಗಳಲ್ಲೂ ಪ್ರಾಮಾಣಿಕವಾಗಿ. ಯಾಕಂತಂದ್ರೆ ಇವತ್ತು ಹೋರಾಟಗಾರರೇ ಕಮ್ಮಿ. ಯಾಕಂತಂದ್ರೆ ಇವತ್ತು ಹೆಚ್ಚು ಕಮ್ಮಿ ಒಂದು 1300, 1400 ಜನ 6 ವರ್ಷಗಳಲ್ಲಿ ಬಂದು ಹೋಗಿದ್ದಾರೆ. ನಿಲ್ಲಲ್ಲಿ ಇಲ್ಲಿ ಸಂಘಟನೆಗೆ ಸೇರ್ಬೇಕಾದ್ರೆ ಇಲ್ಲೇನಾದ್ರೂ ಸಿಗುತ್ತಾ ಅನ್ನೋರೇ ಬರೋರೇ ಜಾಸ್ತಿ. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರೋರಂದ್ರಲ್ಲಿ ನಮ್ಮಲ್ಲಿ ಉಳ್ಕೊಳ್ಳೋರು ಮಾತ್ರ ಬೆರಳೆಣಿಕೆಯಷ್ಟು ಜನ. ಆ ನಿಟ್ಟಿನಲ್ಲಿ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಜೊತೆ ಬರೋರು ಅಂತವ್ರು ಬರಲಿ, ಎಲ್ಲ ಕನ್ನಡದ ಸೇವೆಗೆ, ಕನ್ನಡದ ಒಂದು ಕನ್ನಡಾಂಬೆಗೆ ಅರ್ಪಣೆ ಮಾಡುವಂಥ ನಿಟ್ಟಿನಲ್ಲಿ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಹೋರಾಟಗಳಿಗೆ ಒಂದು ಬೆಂಬಲವಾಗಿ, ಒಂದು ಮಾರ್ಗದರ್ಶನವಾಗಿ ರಾಜ್ಯದಲ್ಲಿ ಹಲವಾರು ಹೋರಾಟಗಾರರಿದ್ದಾರೆ. ಯಾಕಂತಂದರೆ ಇವತ್ತು ರಾಜಶೇಖರ್ ಮೈಸೂರು ಜಿಲ್ಲೆಯಲ್ಲಾಗ್ಬೋದು, ಬೇರೆ ಜಿಲ್ಲೆಗಳಿಗೆ ಹೋದಾಗ ಭಾಳ ಎದೆ ಉಬ್ಬಿಸಿ ಒಬ್ಬ ಪ್ರಶ್ನೆಯನ್ನು ಮಾಡ್ತಾನೆ, ಒಂದು ಹೋರಾಟವನ್ನು ಮಾಡ್ತಾನೆ ಅನ್ನೋದಕ್ಕೆ ಹಲವಾರು ಕಾರಣಕರ್ತರು. ಯಾಕಂತಂದರೆ ನನ್ನ ಹೋರಾಟದ ಗೆಳೆಯರಿರ್ಬೋದು, ಹೋರಾಟದ ಹಿರಿಯ ಹೋರಾಟಗಾರರಿರ್ಬೋದು. ಯಾಕೆ ಅಂತಂದರೆ ನನಗೆ ಏನಾದರೂ ಒಂದು ಸಮಸ್ಯೆ ಆಗ್ತದೆ ಅಂದರೆ ಅವ್ರು ಬಂದು ನನ್ನ ಜೊತೆ ನಿಂತ್ಕೋತಾರೆ ಅನ್ನೋ ಒಂದು ಮುಕ್ತ ವಾತಾವರಣದಿಂದ ಈ ಒಂದು ಮುನ್ನುಗ್ಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ಹೋರಾಟಗಳು ಬರೀ ಹೋರಾಟಕ್ಕೆ ಸೀಮಿತವಾಗ್ಬೋದು, ಅದರ ಫಲ ಸಿಗ್ಬೇಕು. ಯಾಕಂತಂದರೆ ಸರ್ ಹೇಳ್ದಂಗೆ ವರದಿಗಳು ಜಾರಿ ಆಗಬೇಕು ಅಣ್ಣ. ಫೆಬ್ರವರಿ ತಿಂಗಳಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಹರ್ಷಿ ಸರೋಜಿನಿ ಮಹರ್ಷಿ ವರದಿ ಜಾರಿಗೆ,
ಸರೋಜಿನಿ ಮಹಿಷಿ.
ಸರೋಜಿನಿ ಮಹಿಷಿ ವರದಿಗೆ ಒಂದು ಹೋರಾಟಕ್ಕೆ ಮತ್ತೆ ಮುಂಚೂಣಿಯಲ್ಲಿ ನಿಲ್ಲುವಂಥ ಕೆಲಸದಲ್ಲಿ ಫೆಬ್ರವರಿ ತಿಂಗಳಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮೈಸೂರಿನಿಂದ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪಣವನ್ನು ತೊಟ್ಟಿದ್ದೀವಿ. ಮತ್ತೆ ಕಾರ್ಖಾನೆಗಳಲ್ಲಿ ಇರ್ಬೋದು, ನಿರಂತರವಾಗಿ ಕಾರ್ಖಾನೆಗಳಲ್ಲಿ ಉತ್ತರ ಭಾರತೀಯರ ಒಂದು ಹಾವಳಿ ಜಾಸ್ತಿ ಆಗಿರೋದ್ರಿಂದ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ, ಮತ್ತೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ವೈದ್ಯರು ಕರೆಕ್ಟಾಗಿ ಕೆಲಸವನ್ನು ನಿಭಾಯಿಸಬೇಕು. ಯಾಕಂತಂದರೆ ಕರ್ನಾಟಕದ ಜನರು ಇವತ್ತು ಜಾಸ್ತಿ ಸಾಲ ಸೂಲ ಮಾಡ್ಕೊತಾ ಇರೋದು ಮತ್ತು ಆರ್ಥಿಕವಾಗಿ ಹಿಂದುಳಿತಿರುವಂತಹ ವಿಚಾರ, ಎರಡೇ ಎರಡು ವಿಚಾರ. ಇದರ ಬಗ್ಗೆ ಹೆಚ್ಚು ನಮಗೆ ಒಲವಿದೆ. ಯಾಕೆಂತಂದರೆ ಒಂದು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಕೆಲಸ, ಒಂದು ಮಾರ್ಗದರ್ಶನ ಆಗ್ಬೋದು, ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಒಂದು ಸಿಗಬೇಕು. ಇನ್ನೊಂದು, ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಎಲ್ಲ ಸೌಲಭ್ಯಗಳು ಯಾವುದೇ ರೀತಿಯ, ಯಾಕಂತಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಹಾಸ್ಪಿಟ್ಲ್ಗಳು ಏನು ಮಾಡ್ತಾರೆ ಅಂತಂದ್ರೆ, ಆ ಕಮಿಷನ್ ಹಾಸ್ಪಿಟಲ್ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬರೆದು ಬರೆದು ಆ ಪಾಪ ಬಡವ ಸಾಲ ಸೂಲ ಮಾಡಿ ಅವನ ಜೀವನ ಪರ್ಯಂತ ಆ ಸಾಲ ಸೂಲ ಮಾಡೋದು ತೀರ್ಸೋದ್ರಲ್ಲಿ ಅವನ ಜೀವನವನ್ನು ಕಳೀತಾ ಇದ್ದಾರೆ. ಹಾಗಾಗಿ ಇವೆರಡು ಮುಖ್ಯವಾಗಿ ಕನ್ನಡಿಗರಿಗೆ ಸಿಗಲಿ ಅನ್ನೋ ಉದ್ದೇಶದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಕೆಲಸ ಇದೆ. ಮತ್ತೆ
ಆಯ್ತಾಯ್ತು.
ಎಂ ಚಂದ್ರಶೇಖರ್ ಸರ್, ಕನ್ನಡ ಸಾಹಿತ್ಯ ಕಲಾ ಅಧ್ಯಕ್ಷರು.
ಚಂದ್ರಣ್ಣ, ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ ಸರ್.
ಹೋಗಿದ್ರೆ ಅವ್ರಿಗಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ಒಂದು
ಇವತ್ತು ಕನ್ನಡ ಕರ್ನಾಟಕದಲ್ಲಿ ಈ ಮಟ್ಟಿಗೆ ಉಳಿತಾ ಇರಲಿಲ್ಲ, ಬೆಳೀತಾನೂ ಇರಲಿಲ್ಲ. ನಿರಂತರವಾಗಿ ಕನ್ನಡದ ಸೈನಿಕರಾಗಿ ಈ ಥರದ ಕನ್ನಡದ ಸಂಘಟನೆಗಳು ನಿರಂತರವಾಗಿ ಅಹೋರಾತ್ರಿ ಅಹರ್ನಿಶೆ ಕನ್ನಡಕ್ಕಾಗಿ ತನು ಮನ ಧನ ಏನೆಲ್ಲ ತ್ಯಾಗವನ್ನು ಮಾಡಿ ಹೋರಾಟ ಮಾಡಿ ಕನ್ನಡವನ್ನು ಕರ್ನಾಟಕದಲ್ಲಿ ಉಳಿಯುವ ಹಾಗೆ ಬೆಳೆಯುವ ಹಾಗೆ ನಿರಂತರವಾಗಿ ಕಾಪಾಡ್ಕೊಂಡು ಜೋಪಾನ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿಯೇ ಇವತ್ತು ನಾವು ಕನ್ನಡಿಗರು ನಿರಾಳವಾಗಿದ್ದೀವಿ. ಅವರು ಕನ್ನಡದ ಸೈನಿಕರು, ಈ ಕನ್ನಡದ ಹೋರಾಟಗಾರರು, ಅದು ಕನ್ನಡದ ಸಂಘಟನೆಗಳು ಕನ್ನಡವನ್ನು ಕಾಯುವ ಸೈನಿಕನ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.